ವೀಕ್ಷಕರೇ ನಮಸ್ಕಾರ. ಈ ದಿನದ ಆರೋಗ್ಯ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕತ್ತಲು ಮತ್ತು ಬೆಳಕಿನ ಲೋಕವನ್ನ ಪರಿಚಯಿಸುವಂತಹ, ವರ್ಣ ವೈಭವವನ್ನ ನಮ್ಮೆದುರು ತೆರೆದಿಡುವಂತಹ ಕಣ್ಣುಗಳು ಬರೀ ಪಂಚೇಂದ್ರಿಯವಷ್ಟೇ ಅಲ್ಲ, ಪ್ರಮುಖವಾದಂತಹ ಜ್ಞಾನೇಂದ್ರಿಯ ಕೂಡ ಹೌದು. ಹಾಗೆ ನೋಡಿದ್ರೆ ಪುಟ್ಟದು ಅನ್ನೋದು ನಿಜ ಕಣ್ಣುಗಳು, ಆದರೆ ಅತ್ಯಂತ ಸಂಕೀರ್ಣವಾದಂತಹ ರಚನೆಯನ್ನ ಹೊಂದಿದೆ ಮತ್ತು ಅಷ್ಟೇ ಸೂಕ್ಷ್ಮವಾದಂತಹ ಅಂಗ. ಎಲ್ಲೋ ಒಂದು ರಕ್ತನಾಳ ಒಡಿತು ಅಂತಾದ್ರೆ, ಎಲ್ಲೋ ಗಾಯ ಆಗಿ ಕಲೆ ಉಳಿತು ಅಂತಾದ್ರೆ ಅದು ಮುಂದೆ ದೃಷ್ಟಿಗೆ ಪೂರ್ತಿಯಾಗಿ ನಾಶವಾಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿಯೇ ಕಣ್ಣಿನ ವಿಷಯಕ್ಕೆ ಬಂದಾಗ ಖಂಡಿತವಾಗಿ ನಿರ್ಲಕ್ಷ್ಯ ಸಲ್ಲದು, ಅದಕ್ಕೆ ತಕ್ಕ ಚಿಕಿತ್ಸೆಯನ್ನ ಪಡೆಯಲೇಬೇಕು. ಅದೇ ಸಂತಸದ ಸಂಗತಿ ಏನಂದ್ರೆ, ವಿಜ್ಞಾನ ಮುಂದುವರಿತಾ ಬಂದಂತೆ ಹೊಸ ಹೊಸ ತಂತ್ರಜ್ಞಾನಗಳು ಕಣ್ಣಿನ ಒಂದು ಚಿಕಿತ್ಸೆಯಲ್ಲಿ ಬಳಕೆ ಆಗ್ತಾ ಇದೆ. ಚಿಕಿತ್ಸೆ ಮಾತ್ರವಲ್ಲ, ರೋಗ ಪತ್ತೆ ಮತ್ತು ಅದನ್ನು ತಡೆಗಟ್ಟುವಿಕೆಯನ್ನ ಕೂಡ ಹೆಚ್ಚು ಸುಲಭವಾಗಿಸಿದೆ ಮತ್ತು ಪರಿಣಾಮಕಾರಿಯಾಗಿಸಿದೆ. ಅಂತಹ ಒಂದು ತಂತ್ರಜ್ಞಾನ ಅಂತಂದ್ರೆ ಲೇಸರ್. ಕಣ್ಣಿನ ಶಸ್ತ್ರಚಿಕಿತ್ಸೆಯಲ್ಲಿ ಲೇಸರ್ ಯಾವ ರೀತಿಯಲ್ಲಿ ಬಳಕೆಯಾಗುತ್ತೆ, ಅದರಿಂದ ಆಗುವಂತಹ ಅನುಕೂಲಗಳೇನು, ಈ ಎಲ್ಲದರ ಕುರಿತಾಗಿ ಮಾತನಾಡಲು ನಮ್ಮೊಂದಿಗಿದ್ದಾರೆ ಪ್ರಸಿದ್ಧ ನೇತ್ರತಜ್ಞರಾದಂತಹ ಡಾಕ್ಟರ್ YL Rajashekar ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟ್ರೇ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ. ಸಂತೋಷ.
ನಾನು ಈಗಾಗಲೇ ಹೇಳಿದಾಗೆ ಯಂತ್ರಗಳ ಯುಗ, ವಿಜ್ಞಾನ ಯುಗ ನಾವು ಇರ್ತಾ ಇರುವಂಥದ್ದು. ಕಣ್ಣಿನ ಒಂದು ವಿಷಯಕ್ಕೆ ಬಂದರೆ ತುಂಬ ಕ್ರಾಂತಿ ಅನ್ನಿಸುವರಷ್ಟು ಮಟ್ಟಿಗೆ ಅದರಲ್ಲಿ ಬೆಳವಣಿಗೆಗಳಾಗಿದೆ. ಎಷ್ಟೋ ಸಮಸ್ಯೆಗಳಿಗೆ ಉತ್ತರವೇ ಇಲ್ಲ ಅಂತ ಅಂದ್ಕೊಂಡಿದ್ದಕ್ಕೆ ಈಗ ಉತ್ತರ ಸಿಗ್ತಾ ಇದೆ.
ಉತ್ತರ ಸಿಗ್ತಾ ಇದೆ.
ತಂತ್ರಜ್ಞಾನ ಕೂಡ ಅದರಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಿದೆ. ಲೇಸರ್ ಅನ್ನುವಂಥದ್ದು ಅದರಲ್ಲೊಂದು ತುಂಬಾ ಮುಖ್ಯವಾದ ಭಾಗ. ಮೊದಲನೇದಾಗಿ ಲೇಸರ್ ಅಂದ್ರೆ ಏನು ಮತ್ತೆ ಕಣ್ಣಿನ ಚಿಕಿತ್ಸೆಯಲ್ಲಿ ಅದು ಯಾವ ರೀತಿ ಒಂದು ಪಾತ್ರವನ್ನು ವಹಿಸುತ್ತೆ?
ಬಹಳ ಚೆನ್ನಾಗಿ ಹೇಳಿದ್ರಿ. ತಂತ್ರಜ್ಞಾನ ಬಹಳಷ್ಟು ಪ್ರಮುಖವಾದ ಪಾತ್ರವನ್ನು ಇತ್ತೀಚಿನ ದಿನಗಳಲ್ಲಿ ನಮ್ಮ ಚಿಕಿತ್ಸೆಗಳಲ್ಲಿ ಪಡೀತಾ ಇದೆ. ಅದರಿಂದ ತುಂಬ ಜನಕ್ಕೆ ಅನುಕೂಲ ಆಗ್ತಾ ಇದೆ. ಲೇಸರ್ ಅಂದರೆ ಬೆಳಕಿನ ಕಿರಣ. ಹೇಗೆ ಸಾಮಾನ್ಯವಾಗಿ ಸೂರ್ಯನ ಬೆಳಕಿರುತ್ತೆ, ನಮ್ಮ ಮನೆಯ ದೀಪ ಇರುತ್ತೆ, ಅದೇ ತರಹ ಲೇಸರ್ ಸಹ ಒಂದು ಬೆಳಕು. ಆದರೆ ವ್ಯತ್ಯಾಸ ಏನು ಅಂದರೆ, ನಾವು ನೋಡ್ತಾ ಇರ್ತಕ್ಕಂಥ ಬೆಳಕಲ್ಲಿ ನಾನಾ ಬಣ್ಣಗಳು ಮಿಶ್ರಣವಾಗಿದೆ. ಆಮೇಲೆ ಈ ಬಣ್ಣಗಳು ತನ್ನದೇ ಆದ ಒಂದು ಹಾದಿಯಲ್ಲಿ, ಅದು ವೇವ್ಸ್ ಅಂತ ಹೇಳ್ತೀವಿ. ಸೊ ಎಲ್ಲ ವೇವ್ಸು ತನ್ನ ಪಾಟಿಗೆ ಕೆಲವು ಹೈಯಲ್ಲಿದ್ದರೆ ಕೆಲವು ಲೋ ಇರುತ್ತೆ, ಕೆಲವು ಪಕ್ಕದಲ್ಲಿರುತ್ತೆ, ಈ ಥರ. They are not aligned and ಒಂದೇ ಸಮಯದಲ್ಲಿ ವೇವ್ ಬರ್ತಾ ಇರಲ್ಲ.
ಅದನ್ನೇ ನೀವು ಒಂದು ಊಹಿಸ್ಕೊಳ್ಳಿ. ಒಂದೇ ಬೆಳಕನ್ನು ಹಸಿರು ಬಣ್ಣನೇ ಅಂತ ತಗೊಳ್ಳೋಣ, ಅದರಲ್ಲೂ ನಂಬರ್ ಕೊಟ್ಟರೆ ಯಾವುದೋ ಒಂದು ನಂಬರ್ 570 ನ್ಯಾನೋಮೀಟರ್ಸ್ ಅಂತ ಹೇಳ್ತೀವಿ, ಅದರದ್ದು ವೇವ್ ಲೆಂತು ಇದನ್ನು. ಸೊ ಅಷ್ಟೇ ಬಣ್ಣ ಇದೆ, ಎಲ್ಲ ಒಂದೇ ನಿಖರವಾಗಿ ಬರ್ತಾ ಇದೆ, ಒಂದೇ ದಿಕ್ಕಿನಲ್ಲಿದೆ, ಚೆನ್ನಾಗಿ ಅಲೈನ್ಡ್ ಆಗಿದೆ ಅಂದರೆ ಆ ಒಂದು ಬೆಳಕಿನ ಕಿರಣ ಯಾವುದು ಒಂದು ಅತ್ಯಂತ ಪ್ಯೂರ್ ಫಾರ್ಮ್ ಅಂತ ಏನು ಹೇಳ್ತೀವಿ ಅದನ್ನು ಲೇಸರ್ ಅಂತೇಳಿ ಹೇಳ್ತೀವಿ. ಈ ಒಂದು ಬಣ್ಣಕ್ಕೆ ನಮ್ಮ ದೇಹದ ಭಾಗದ ಜೊತೆ ಒಂದು ಸಂಬಂಧ ಇರುತ್ತೆ. ಕೆಲವು ಬಣ್ಣಗಳು ಒಂದೊಂದು ತರಹ ವರ್ತಿಸುತ್ತೆ, ಅದನ್ನು ಗಮನದಲ್ಲಿಟ್ಟುಕೊಂಡು ಬೇರೆ ಬೇರೆ ಚಿಕಿತ್ಸೆಗೆ ಅದನ್ನು ಉಪಯೋಗಿಸ್ಕೊಳ್ತೀವಿ. ಲೇಸರ್ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಉಪಯೋಗ ಪಡ್ತಾ ಇದೆ. ಆದರೆ ಕಣ್ಣಿನ ವೈದ್ಯನಾಗಿ ನಾವು ಒಂದು ವಿಷಯ ನಿಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಪ್ರಪ್ರಥಮವಾಗಿ ಉಪಯೋಗಿಸಲ್ಪಟ್ಟಿದ್ದು ಕಣ್ಣಿನಲ್ಲಿ. ಕಣ್ಣಿನ ಮೂಲಕವೇ ದೇಹದ ಬೇರೆ ಭಾಗಗಳಿಗೂ ಸಹ ಲೇಸರ್ನ ಒಂದು ಪರಿಚಯ ಆಯಿತು ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು.
ಸರ್ವೇಂದ್ರಿಯಾಣಂ ನಯನಂ ಪ್ರಧಾನಂ ಅಂತ ಹೇಳ್ತಾರೆ.
ನಯನಂ ಪ್ರಧಾನ ಮತ್ತು ಚಿಕಿತ್ಸೆಯಲ್ಲೂ ಪ್ರಧಾನ ಆಗೋಗುತ್ತೆ.
ಈಗ ಚಿಕಿತ್ಸೆಯಲ್ಲೂ ಕೂಡ ನೀವು ನಯನಕ್ಕೆ ಮೊದಲನೇ ಒಂದು ಪ್ರಾಧಾನ್ಯತೆ ಸಿಕ್ಕಿತ್ತು ಅಂತ ಹೇಳಿ ಹೇಳ್ತಾ ಇದ್ದೀರಿ. ಸರಿ, ಈಗ ಕಣ್ಣಿನ ಒಂದು ಚಿಕಿತ್ಸೆಯಲ್ಲಿ ಇದನ್ನ ಬಳಸಲಾಗುತ್ತೆ ಅನ್ನೋದು ನಿಜ. ಶಸ್ತ್ರಚಿಕಿತ್ಸೆ ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರೋದೇನು ಅಂದ್ರೆ ಚಾಕು ಮತ್ತು ಬ್ಲೇಡ್.
ಹೌದು
ಅಫ್ಕೋರ್ಸ್ ಅದೆಲ್ಲ ಸರ್ಜಿಕಲ್ ಇನ್ಸ್ಟ್ರೂಮೆಂಟ್ಸ್ ಆಗಿರುತ್ತೆ.
ಹೌದು
ಈ ಲೇಸರ್ ಅನ್ನುವಂಥದ್ದು ಇದಕ್ಕೆ ಪರ್ಯಾಯವಾಗಿ ಬಳಕೆ ಆಗುತ್ತಾ ಹೇಗೆ?
ಹೌದು ಹೌದು. ಈಗ ನಾವು ಒಂದು ಕಣ್ಣಿನ ಚಿಕಿತ್ಸೆಯಲ್ಲಿ ಯಾವ ಒಂದು ವಿಷಯವನ್ನ ಮಾಡಬೇಕು ಅಂತ ಹೊರಟಿರ್ತೀವೋ, ಅಂದರೆ ಯಾವುದೋ ಒಂದನ್ನು ಸ್ವಲ್ಪ ಕಟ್ ಮಾಡಿ ಪಕ್ಕಕ್ಕಿಡಬೇಕು, ಅಥವಾ ಇನ್ನೊಂದನ್ನು ಕಟ್ ಮಾಡಿ ತೆಗಿಬೇಕು, ಇನ್ನೊಂದನ್ನು ಇರೋ ಜಾಗದಲ್ಲೇ ಅದು ಏನು ತೊಂದರೆ ಆಗದೆ ಇರೋಂಗೆ ಹೊಲಿಗೆ ಹಾಕಿ ಮಾಡಬೇಕು ಅಂತಿರ್ತೀವಲ್ಲ, ಇಷ್ಟನ್ನು ಸಹ ಲೇಸರಲ್ಲಿ ಮಾಡ್ಬೋದು. ಅಂದರೆ ಬೆಳಕನ್ನು ಬಿಟ್ಟು ಆ ಒಂದು ನಿಖರವಾದ ಸ್ಥಳಕ್ಕೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಹೊತ್ತು ಬೇಕೋ ಅಷ್ಟು ಅದನ್ನು ಆ ಥರ ಮಾಡಿಫೈ ಮಾಡೋದ್ರಿಂದ ಆ ಬೇಕಾಗಿರ್ತಕ್ಕಂಥ ಒಂದು ಗುಣವನ್ನು ನಾವು ಚಿಕಿತ್ಸೆಯ ಮೂಲಕ ಪಡ್ಕೋಬಹುದು ಇದನ್ನು.
ಲೇಸರನ್ನು ಉಪಯೋಗಿಸಲು ಶುರು ಮಾಡಿದಾಗಿಂದ ಏನೇನು ಲಾಭಗಳು ಅಥವಾ ಅನುಕೂಲಗಳು ಜನರಿಗಾಗುತ್ತೆ?
ನೋಡಿ, ಲೇಸರ್ ಮಾಡೋದ್ರಿಂದ ನಿಜ ಹೇಳಬೇಕು ಅಂದರೆ ಎಷ್ಟೋ ಜನಗಳಿಗೆ ಒಂದು ಕಣ್ಣಿನ ದೃಷ್ಟಿ ಬಂದಿದೆ, ಮತ್ತು ಅವರ ಒಂದು ಚಿಕಿತ್ಸೆ ಆದಷ್ಟು ಬೇಗ ಆಗತ್ತೆ, ಮತ್ತು ನಿಖರವಾಗಿ ಆಗತ್ತೆ, ಅಂದುಕೊಂಡಂಗೆ ಆಗತ್ತೆ ಅಂತ. ಅಂದರೆ ನೀವು ಏನೋ ಒಂದನ್ನು ತುಂಬ ನಿಖರವಾಗಿ ಮಾಡಬೇಕು ಅಂತಿದ್ರೆ ಮನುಷ್ಯ ಕೈನಲ್ಲಿ ಮಾಡೋದಕ್ಕಿಂತ ಈ ಲೇಸರ್ ಮೂಲಕ ಮಾಡಿದಾಗ ಹೆಚ್ಚು ನಿಖರವಾಗಿರ್ತಕ್ಕಂಥ ಮತ್ತು ಪ್ರಿಡಿಕ್ಟಬಲ್ ರಿಸಲ್ಟ್ಸು ಬರುತ್ತೆ. ಆಮೇಲೆ ಬೇಗ ಗುಣ ಆಗೋದ್ರಿಂದ ವ್ಯಕ್ತಿಯು ತನ್ನ ದಿನನಿತ್ಯದ ಕೆಲಸಗಳಿಗೆ ಅಥವಾ ರಿಕವರಿ ಅಂತ ಏನು ಹೇಳ್ತೀವಿ, ಯಾರಾದರೂ ಒಬ್ಬರು ಮೈ ಹುಷಾರಿಲ್ಲ ಅಂದರೆ ಮನೆಯವರೆಲ್ಲರೂ ಅದ್ರ ಸುತ್ತಲೂ ಇರ್ತಾರೆ, ವೇಳೆ ನಷ್ಟ ಆಗತ್ತೆ, ಅವ್ರಿಗೆ ಹಣಕಾಸಿನ ತೊಂದರೆ ಆಗತ್ತೆ. ಇದೆಲ್ಲವೂ ಸಹ ಲೇಸರ್ ಚಿಕಿತ್ಸೆಗಳನ್ನ ಪಡ್ಕೊಳ್ಳೋದ್ರ ಮೂಲಕ ನಾವು ಅದನ್ನು ಕಡಿಮೆ ಮಾಡ್ಬೋದು. ಸರ್ಜಿಕಲ್ ರಿಸಲ್ಟ್ಸ್ ಅಂಡ್ ಔಟ್ಕಮ್ಸ್ ಸಹ ಹೆಚ್ಚು ಚೆನ್ನಾಗಿರುತ್ತೆ.
ಯಾವೆಲ್ಲ ಸಂದರ್ಭಗಳಲ್ಲಿ ಈ ಒಂದು ಲೇಸರ್ ಚಿಕಿತ್ಸೆಯನ್ನ ಬಳಸಬಹುದು?
ನೋಡಿ, ಕಣ್ಣಲ್ಲಂತೂ ನಾನಾ ಸಂದರ್ಭಗಳಲ್ಲಿ ಇದನ್ನು ಉಪಯೋಗಿಸ್ಬೋದು. ಹಾಗೇನೆ ಒಂದೇ ಲೇಸರ್ನ ಎಲ್ಲದಕ್ಕೂ ಉಪಯೋಗಿಸ್ಲಿಕ್ಕೆ ಬರೋದಿಲ್ಲ.
ಸೊ ಹೇಗೆ ಬೇರೆ ಬೇರೆ ಬಣ್ಣಗಳಿದೆಯೋ ಹಾಗೇನೆ ಲೇಸರ್ಲೂ ಸಹ ಬೇರೆ ಬೇರೆ ಲೇಸರ್ಸ್ ಉಂಟು. ಎಕ್ಸೈಮರ್ ಲೇಸರ್ ಅಂತ ಒಂದುಂಟು. ಅದನ್ನು ನಾವು ಒಂದು ದೇಹದ ಭಾಗದ ಮೇಲೆ ಬಿಟ್ಟಾಗ ಅಲ್ಲಿ ಸ್ವಲ್ಪ ಹಾವಿಯಾದಂಗೆ ಆಗಿ ಅದು ಸ್ವಲ್ಪ ಟಿಶ್ಯೂ ಎವಾಪರೇಷನ್ ಅಂತ ಹೇಳ್ತೀವಿ. ಆ ಥರ ಏನಾದರೂ ಒಂದನ್ನು ಕಟ್ ಮಾಡಿ ಮಾಡಬೇಕು ಅಂತಿದ್ದಾಗ ಅಲ್ಲಿ ಎಕ್ಸೈಮರ್ ಲೇಸರ್ ಬಿಟ್ಟರೆ ಅದು ತನ್ನ ಕೆಲಸವನ್ನು ಮಾಡಿಬಿಡುತ್ತೆ. ಕೆಲವು ಲೇಸರ್ ಕತ್ತರಿ ಥರ ಕತ್ತರಿಸ್ದಂಗೆ ಎಲ್ಲಿ ಬಿಡ್ತೀವೋ ಅಲ್ಲಿ ಕಟ್ ಮಾಡ್ದಂಗೆ ಮಾಡುತ್ತೆ, ನೋವಿಲ್ಲದೆ ಕಟ್ ಮಾಡ್ದಂಗೆ ಮಾಡುತ್ತೆ.
ಹ್ಮ್
ಆಮೇಲೆ ಕೆಲವು ಲೇಸರ್ಸು ಶಾಖವನ್ನು ಉತ್ಪತ್ತಿ ಮಾಡುತ್ತೆ. ಸೊ ಈಗ ಚಿಕಿತ್ಸೆಯಲ್ಲಿ ಯಾವ ತರಹದ ನಾವು ಒಂದು ಉಪಯೋಗವನ್ನು, ಒಂದು ಕ್ವಾಲಿಟಿಯನ್ನು ಪಡ್ಕೋಬೇಕು ನೋಡಿಕೊಂಡು ಆ ಥರದ ಲೇಸರ್ನ ಉಪಯೋಗಿಸ್ತೀವಿ.
ಹ್ಮ್
ಕಣ್ಣಿನಲ್ಲಂತೂ ನಾವು ಅದನ್ನು ಬೇರೆ ಬೇರೆ ಕಾಯಿಲೆಗಳಿಗೆ ಉಪಯೋಗಿಸ್ಬೋದು.
ಹ್ಮ್
ಒಂದು ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ. ಸಕ್ಕರೆ ಕಾಯಿಲೆಯಿಂದ ಕಣ್ಣಿನ ನರಕ್ಕೆ ಬರೋ ತೊಂದರೆಗಳಲ್ಲಿ ಲೇಸರ್ನ ಉಪಯೋಗಿಸಿ ಕೋಟ್ಯಾಂತರ ಜನರ ದೃಷ್ಟಿಯನ್ನು ಇದುವರೆಗೆ ಪ್ರಪಂಚದಲ್ಲಿ ಕಾಪಾಡಲಾಗಿದೆ ಲೇಸರ್ ಮೂಲಕ.
ಹ್ಮ್ ಹ್ಮ್.
ಆಮೇಲೆ ಕೆಲವೊಮ್ಮೆ ರೆಟಿನಾದಲ್ಲಿ ಹೋಲ್ಸ್ ಅಂತಾಗತ್ತೆ, ಅದು ಸಣ್ಣ ಸಣ್ಣ ರಂಧ್ರಗಳ ಥರ ಆಗತ್ತೆ, ರೆಟಿನಲ್ ಡಿಟ್ಯಾಚ್ಮೆಂಟ್ ಅಂತ ಆಗೋ ಒಂದು ಸಾಧ್ಯತೆ ಇರುತ್ತೆ, ಅದಕ್ಕೂ ಸಹ ಲೇಸರ್ ಉಪಯೋಗಿಸ್ಬೋದು. ಗ್ಲಕೋಮಾ ಅಂತ ಕೇಳಿದ್ದೀವಿ, ಆ ಒಂದು ತೊಂದರೆಗೂ ಸಹ ಲೇಸರ್ ಉಪಯೋಗಿಸೋದ್ರ ಮೂಲಕ ಚಿಕಿತ್ಸೆಯನ್ನು ಪಡ್ಕೋಬೋದು. ಕಣ್ಣಿನ ಪೊರೆಯಂತೂ ಸಾಮಾನ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಕಣ್ಣಿನ ಪೊರೆಗೆ ಇಷ್ಟು ದಿನ ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ವಿ. ಆ ಶಸ್ತ್ರಚಿಕಿತ್ಸೆಯಲ್ಲೇ ಕೆಲವು ಸ್ಟೆಪ್ಸ್ನ, ಕೆಲವು ಹಂತಗಳನ್ನು, ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಹಂತಗಳನ್ನು ಲೇಸರ್ ಮೂಲಕ ಮಾಡಿ ರೋಬೋಟಿಕ್ ಕೆಟ್ರಾಕ್ಟ್ ಸರ್ಜರಿ ಅಂತೆಲ್ಲ ಬಂದಿದೆ, ಅದನ್ನು ಸಹ ಉಪಯೋಗಿಸ್ಕೋಬೋದು. ಆಮೇಲೆ ದೃಷ್ಟಿದೋಷಗಳಿರ್ತಕ್ಕಂಥವ್ರು ಬಂದರು, ಯಾರಿಗೆ ಕನ್ನಡಕ ಬೇಡ ಅಂತಿರತ್ತಲ್ಲ ಅಂಥವರೆಲ್ಲರೂ ಸಹ ಲೇಸರ್ ಮಾಡಿಸ್ಕೊಂಡು ತಮ್ಮ ಕನ್ನಡಕದ ದೃಷ್ಟಿದೋಷದಿಂದ ಹೊರಗೆ ಬರಬಹುದು. ಈ ಥರ ನಾನಾ ತೊಂದರೆಗಳಲ್ಲಿ ಲೇಸರ್ನ ಉಪಯೋಗಿಸ್ತಾ ಇರ್ತೀವಿ.
ಈಗ ನೀವು ದೃಷ್ಟಿ ದೋಷ ಅಂದ ತಕ್ಷಣ ನನ್ನ ನೆನಪಿಗೆ ಬಂದದ್ದು, ಕೆಲವು ವರ್ಷಗಳ ಹಿಂದೆ ಎಲ್ಲ, ಅಂದ್ರೆ ನಾವು ಚಿಕ್ಕವರು ಇರ್ಬೇಕಾದ್ರೆ ಕಣ್ಣಿನ ಪವರ್ ಜಾಸ್ತಿ ಇದ್ದಾಗ ದೊಡ್ಡ ದೊಡ್ಡ ದಪ್ಪ ದಪ್ಪ ಗ್ಲಾಸ್ಗಳನ್ನ ಹಾಕೊಳ್ತಿದ್ವು.
ಹೌದು ಹೌದು ಹೌದು
ಎಷ್ಟೋ ಬಾರಿ ಅಪಹಾಸ್ಯಕ್ಕೆ ಒಳಗಾಗ್ತಿದ್ದದ್ದು ಉಂಟು.
ಹೌದು
ಆದ್ರೆ ಈಗ ಒಂದು ಕಾಂಟ್ಯಾಕ್ಟ್ ಲೆನ್ಸ್ಗಳು ಬಂದಿದೆ, ಅದರ ಜೊತೆಗೆ ಯಾವುದೂ ಇಲ್ದೇನೆ ಈ ಒಂದು ಲೇಸರ್ ಶಸ್ತ್ರಚಿಕಿತ್ಸೆ, ಲೇಸಿಕ್ ಅಂತ ಕರೆಯಲಾಗುತ್ತೆ.
ಹೌದು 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 ಹ್ಮ್
ಅದರಿಂದಾಗಿ ಏನೂ ಇಲ್ದೇನೆ ಸರಿಯಾದ ದೃಷ್ಟಿ ಪಡೆಯುವಂತಹ ಒಂದು ಅವಕಾಶ ಸಿಕ್ಕಿರೋದು ಈ ಲೇಸರಿಂದಾಗಿ.
ಹ್ಮ್ ಹೌದು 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 ಹೌದು
ಹಾಗಾಗಿ ಈ ಲೇಸಿಕ್ ಅಂತಂದ್ರೆ ಏನು, ಮತ್ತೆ ಅದು ಯಾವೆಲ್ಲ ರೀತಿ ದೃಷ್ಟಿ ದೋಷಗಳಿಗೆ ಉಪಯೋಗಿಸಬಹುದು?
ಹೌದು. ಲೇಸರ್ನ ಉಪಯೋಗಿಸಿಕೊಂಡು ಕಣ್ಣಿನ ಮುಂಭಾಗ ಅಥವಾ ಕಾರ್ನಿಯಾ ಅನ್ನೋದನ್ನು ಟ್ರೀಟ್ ಮಾಡೋದ್ರ ಮೂಲಕ ಕನ್ನಡಕದ ಪವರ್ ಇಲ್ಲದೆ ಮಾಡಿ ಅವ್ರಿಗೆ ಕನ್ನಡಕ ಇಲ್ಲದೇನೆ ಕಾಣೋ ಥರ ಮಾಡ್ತಕ್ಕಂಥದ್ದಕ್ಕೆ ಲ್ಯಾಸಿಕ್ ಅಂತ ಹೇಳ್ತೀವಿ.
ಹ್ಮ್
ಕಳೆದ ಒಂದು 25 ವರ್ಷಕ್ಕಿಂತ ಹೆಚ್ಚು, 30 ವರ್ಷನೇ ಆಯಿತು, ಅಷ್ಟು ವರ್ಷಗಳಿಂದ ಈ ಲ್ಯಾಸಿಕ್ ಚಿಕಿತ್ಸೆ ಅನ್ನೋದಾಗ್ತಾ ಇದೆ. ಕೋಟ್ಯಾಂತರ ಜನ ಪ್ರಪಂಚದಲ್ಲಿ ಇದರ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಯಾರಿಗೆ 18 ವರ್ಷ ಮೇಲ್ಪಟ್ಟಿರುತ್ತೋ, ಯಾರ ದೃಷ್ಟಿದೋಷ ಒಂದು ಒಂದೇ ಹಂತದಲ್ಲಿರುತ್ತೆ, ಹೆಚ್ಚು ಬದಲಾವಣೆ ಆಗದೆ. ಮತ್ತು ಕಣ್ಣಿನ ಆರೋಗ್ಯ ಅಂದರೆ ಕಣ್ಣಿನ ಕಾರ್ನಿಯಾ ಅಂತ ಹೇಳ್ತೀವಿ, ಅದರ ಥಿಕ್ನೆಸ್ಸು ಮತ್ತು ಕಣ್ಣಿನ ಒಳಭಾಗಗಳ ಆರೋಗ್ಯ ಸರಿ ಇದ್ದಾಗ ಈ ಲ್ಯಾಸಿಕ್ ಚಿಕಿತ್ಸೆಯನ್ನು ಮಾಡಿಸ್ಕೋಬೋದು. ಈ ಲ್ಯಾಸಿಕಲ್ಲಿ ಏನು ಮಾಡ್ತೀವಿ ಅಂದರೆ ಕಣ್ಣಿನ ಮುಂಭಾಗ ಕಾರ್ನಿಯಾ, ಕಾರ್ನಿಯಾ ಅಂದರೆ ಕಪ್ಪಾಗಿ ಏನು ಕಾಣುತ್ತೋ ಪಾರದರ್ಶಕವಾಗಿರ್ತಕ್ಕಂಥದ್ದು, ಅದಕ್ಕೆ ಪಾರದರ್ಶಕ ಪಟಲ ಅಂತಲೂ ಹೇಳ್ತೀವಿ. ಅದರ ಒಂದು ಕರ್ವೇಚರ್ ಸೊ ಎಷ್ಟಿರಬೇಕೋ ಅಷ್ಟಿಲ್ಲದೆ ದೃಷ್ಟಿದೋಷ ಇರ್ತಕ್ಕಂಥವ್ರು ಹೆಚ್ಚು ಸ್ಟೀಪ್ ಆಗಿರುತ್ತದು. ಅದನ್ನು ಸ್ವಲ್ಪ ಫ್ಲ್ಯಾಟ್ ಮಾಡ್ತಕ್ಕಂಥದ್ದು, ಅದನ್ನು ಲೇಸರ್ ಉಪಯೋಗಿಸ್ಕೊಂಡು ಅದನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ತುಂಬ ಸುಲಭನೇ ಇರುತ್ತೆ. ಆಸ್ಪತ್ರೆಗೆ ಬರ್ತಾರೆ, ಪರೀಕ್ಷೆಗಳೆಲ್ಲ ಆಗತ್ತೆ. ನಂತರ ಒಂದಿನ ಅವ್ರು ಚೂಸ್ ಮಾಡಿದಾಗ ಲೇಸರ್ ಟೇಬಲ್ ಮೇಲೆ ಮಲಗ್ತಾರೆ, ಒಂದು ಬೆಳಕಿರುತ್ತೆ, ಬೆಳಕನ್ನೇ ನೋಡ್ತಾ ಇರ್ತಾರೆ. ಆವಾಗ ಆ ಒಂದು ಪವರ್ಗೆ, ಅವರ ಒಂದು ಪವರ್ಗೆ ಎಷ್ಟು ಬೇಕೋ ಅಷ್ಟು ನಿಖರವಾಗಿ ಲೇಸರ್ನ ಕಣ್ಣಿನ ಮೇಲೆ ಬಿಡಲಾಗತ್ತೆ. ಅದು ಕಣ್ಣಿನ ಮೇಲ್ಭಾಗ ಮಾತ್ರ ಬರ್ತಕ್ಕಂಥ ಲೇಸರ್. ಅದು ಸುಮಾರು ಒಂದು 5-10 10 ನಂಬರ್ ಇದೆ ಅಂತ ಯಾರಿಗಾದರೂ ಅಂದ್ಕೊಂಡ್ರೆ ಅವ್ರಿಗೊಂದು 20 ಸೆಕೆಂಡಲ್ಲಿ, ಒಂದು ನಂಬರ್ಗೆ 2 ಸೆಕೆಂಡ್ ಅಷ್ಟೇ ಲೇಸರ್. ಸೊ ಅಷ್ಟರಲ್ಲಿ ಅದು ಕನ್ನಡಕದ ದೃಷ್ಟಿದೋಷ ಸರಿಯಾಗುತ್ತೆ. ಕೆಲವೇ ಗಂಟೆಗಳಲ್ಲಿ ಅವರು ಮನೆಗೆ ಹೋಗ್ಬೋದು, ಕೆಲವೇ ದಿನಗಳಲ್ಲಿ ಅವ್ರ ಕೆಲಸಗಳಿಗೆ ಮಾಡ್ಕೋಬೋದು. ಆದರೆ ನಿಮ್ಮ ಕಣ್ಣಿಗೆ, ಕಣ್ಣಿನ ಆರೋಗ್ಯಕ್ಕೆ ಅದು ಸಮಂಜಸವೇ ಇಲ್ಲವೇ ಅನ್ನೋ ಪರೀಕ್ಷೆಯೇ ಹೆಚ್ಚು ಸಮಯ ತಗೊಳತ್ತೆ. ಆಮೇಲೆ ಇದರಿಂದ ಏನು ನಾ ಅನುಕೂಲ ಪಡ್ಕೊಳ್ತೀನಿ ಮತ್ತು ಏನು ಮುಂಜಾಗ್ರತೆ ವಹಿಸಬೇಕು ಅನ್ನೋದನ್ನು ಚೆನ್ನಾಗಿ ತಿಳ್ಕೊಂಡು ಮಾಡಿಸ್ಕೋಬೇಕಾಗತ್ತೆ. ಇದಕ್ಕೆ ಲ್ಯಾಸಿಕ್ ಅಂತೀವಿ. ಇತ್ತೀಚಿನ ದಿನಗಳಲ್ಲಿ ಅದರದ್ದೇ ಬೇರೆ ಬೇರೆ ರೂಪಗಳಲ್ಲಿ PRK ಅಂತ, ಎಪಿಲ್ಯಾಸಿಕ್ ಅಂತ, ಬ್ಲೇಡ್ಲೆಸ್ ಲ್ಯಾಸಿಕ್ ಅಂತ, ಫೆಮ್ಟೋ ಲ್ಯಾಸಿಕ್ ಅಂತ ಹೇಳಿ, ಮತ್ತು ಸಿಲ್ಕ್ ಲ್ಯಾಸಿಕ್ ಅಂತ ಹೇಳಿ, ಸ್ಮೈಲ್ ಲ್ಯಾಸಿಕ್ ಅಂತ ಹೇಳಿ, ಈ ಥರ ನಾನಾ ಹೆಸರುಗಳಲ್ಲಿ ಸ್ವಲ್ಪ ಸ್ವಲ್ಪ ಅನುಕೂಲ ಅನಾನುಕೂಲಗಳ ಜೊತೆಗೆ ಅದು ಬರ್ತದೆ. ವೈದ್ಯರೊಂದಿಗೆ ಚರ್ಚಿಸಿ ನಿಮ್ಮ ಕಣ್ಣಿಗೆ ಯಾವುದು ಒಳ್ಳೆಯದು ಅಂತ ತಿಳ್ಕೊಂಡು ಮಾಡಿಸ್ಕೋಬಹುದು.
ತಂತ್ರಜ್ಞಾನ ಅಂದ ತಕ್ಷಣ ಅದು ತುಂಬಾ ಅನುಕೂಲಗಳನ್ನ ಮಾಡಿಕೊಟ್ಟಿದೆ ನಿಜ. ಆದ್ರೆ ಜನರಿಗೆ ಅದನ್ನ ಉಪಯೋಗಿಸ್ಕೊಳ್ಬೇಕಾದ್ರೆ ಎಲ್ಲೋ ಹೆದರಿಕೆ ಇರುತ್ತೆ. ಈ ಲೇಸಿಕ್ ಬಗ್ಗೂನು ಕೂಡ ಅದು ಸುರಕ್ಷಿತವೇ? ಮತ್ತೆ ಒಂದ್ಸಲ ಈಗ ಯಾರೋ ಒಬ್ರು 20 ವರ್ಷಕ್ಕೆ ಮಾಡಿಸಿದ್ರು ಅಂತ ಇಟ್ಕೊಳ್ಳೋಣ, 25 ವರ್ಷಗಳ ನಂತರ ಅಂದ್ರೆ 5 ವರ್ಷ ಆದ್ಮೇಲೆ ಮತ್ತೆ ಪವರ್ ಬಂದ್ಬಿಟ್ರೆ ನಮ್ಗೇನ್ ಗ್ಯಾರಂಟಿ, ಈ ತರದ ಅನುಮಾನ ಇರೋದು ಕೂಡ ಸಹಜವೇ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಹಾಗಾಗಿ ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಒಂದು ಎಷ್ಟು ಸುರಕ್ಷಿತ, ಇನ್ನೊಂದು ಮತ್ತೆ ಬರುವ ಸಾಧ್ಯತೆ ಇರುತ್ತಾ?
ನೋಡಿ ನೋಡಿ, ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇಲ್ಲಿ ಪ್ರತಿಯೊಬ್ಬರಿಗೂ ನಾ ಹೇಳಬೇಕಾಗಿರೋದು, ವಿಜ್ಞಾನದಲ್ಲಿ ತಾವೇನಾದರೂ ಒಂದು ಪಡ್ಕೋಬೇಕು ಅಂದರೆ ಆ ಒಂದು ಚಿಕಿತ್ಸೆ ಅಥವಾ ಆ ಒಂದು ಸಲಹೆಗೆ ಅನುಕೂಲ ಅನಾನುಕೂಲಗಳು ಎರಡೂ ಇರುತ್ತವೆ. ಆಮೇಲೆ ನಿಮ್ಮ ಒಂದು ದೃಷ್ಟಿಯಲ್ಲಿ ಯಾವುದು ನಿಮಗೆ ಸಮಂಜಸ ಅನ್ನೋ ಒಂದು ಯೋಚನೆಯನ್ನು ಸಹ ಪ್ರತಿಯೊಬ್ಬರು ಮಾಡಬೇಕಾಗತ್ತೆ.
ಹ್ಮ್
ಲ್ಯಾಸಿಕ್ನಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಅಂತ ಹೇಳ್ತೀವಿ. ಕೆಲವರು ನಂಗೆ ಕನ್ನಡದಲ್ಲಿ ಕಾಣ್ತಾ ಇತ್ತು ಲ್ಯಾಸಿಕ್ ಮಾಡಿ ಅಂತ ಹೇಳಿ, ಆಮೇಲೆ ಬಂದು ಸರ್ ಮುಂಚೆ ಕಾಣ್ತಾ ಥರನೇ ಇದೆ, ಇನ್ನೂ ದೂರ ನಾವು ಕಾಣಬೇಕಿತ್ತು, ಅದು ಕಾಣಬೇಕಿತ್ತು ಅಂದರೆ ಓವರ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ತಾರೆ. ಅಂದರೆ ಒಂದು ಮನುಷ್ಯನ ಕಣ್ಣಿಗೆ ಏನು ಕಾಣುತ್ತೋ ಅದಕ್ಕಿಂತ ಚೆನ್ನಾಗಿ ಕಾಣಬೇಕು ಅನ್ನೋದನ್ನು, ಆ ಥರ ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಅನ್ನೋದು ಇಂಪಾರ್ಟೆಂಟ್, ಏನದು ಕೊಡಬಲ್ಲದು ಅಂತ.
ಹ್ಮ್
ಆಮೇಲೆ ಎರಡನೇದು, ಕನ್ನಡಕದ ನಂಬರ್ ಹೆಚ್ಚಾಗಲಿಕ್ಕೆ ಕಡಿಮೆ ಆಗಲಿಕ್ಕೆ ಇದು ಹೆಚ್ಚಾಗೋದನ್ನು ತಡೆಗಟ್ಟಲಿಕ್ಕೆ ಮಾಡ್ತಕ್ಕಂಥದ್ದಲ್ಲ, ಕನ್ನಡಕದ ನಂಬರ್ ಎಷ್ಟಿದೆಯೋ ಅದಕ್ಕೆ ಸರಿಯಾಗಿ ಮಾಡ್ತಕ್ಕಂಥದ್ದು ಇದು. ಅಂದರೆ ಯಾರಿಗಾದರೂ 5 ನಂಬರ್ ಇದ್ದರೆ 5 ನಂಬರ್ಗೆ ಬೇಕಾಗಿರ್ತಕ್ಕಂಥ ಲೇಸರ್ನ ಕೊಡ್ತಕ್ಕಂಥದ್ದು. ಇದರಿಂದ ನಾಳೆ ಹೆಚ್ಚಾಗತ್ತಾ ಕಡಿಮೆ ಆಗತ್ತಾ ಅನ್ನೋದು ಅದು ಈ ಲ್ಯಾಸಿಕ್ ಮೇಲೆ ಅವಲಂಬಿತವಾಗಿರಲ್ಲ. ಹಾಗೆ ಇದಕ್ಕೆ benefits, risks, alternatives and not doing anything ಅಂತ ಬ್ರಾನ್ ಅಂತ ಹೇಳ್ತೀವಿ, BRAN ಅಂತ. ಇದನ್ನು ಪ್ರತಿಯೊಂದು ಮೆಡಿಕಲ್ ಟ್ರೀಟ್ಮೆಂಟ್ಗೂ ತಾವು ಪ್ರತಿಯೊಬ್ಬರು ಹೋದಾಗ ಇದರಿಂದ ಅನುಕೂಲ ಏನು, ಇದು ಅಲ್ಲದೆ ಬೇರೆ ಏನಾದರೂ ವಿಧಾನಗಳಿದೆಯಾ, ಮಾಡಿಸ್ಕೊಳ್ಳದೆ ಇದ್ದರೆ ಏನಾಗತ್ತೆ, ಆಮೇಲೆ ಇದು ಮಾಡಿಸ್ಕೊಳ್ಳೋದ್ರಿಂದ ಯಾವ ತರಹದ ತೊಂದರೆ ಬರಬಹುದು ಅನ್ನೋದನ್ನು ತಿಳ್ಕೋಬೇಕು. ಅದನ್ನು ತಿಳ್ಕೊಳ್ಳದೆ ಮಾಡಿಸ್ಕೊಂಡ್ಬಿಟ್ಟು ಆಮೇಲೆ ಅದಾಗತ್ತೆ ಅಂದ್ಕೊಂಡೆ ಇದಾಗತ್ತೆ ಅಂದ್ಕೊಂಡೆ ಅಂತ ಹೇಳಿ ಬೇಜಾರು ಮಾಡ್ಕೋಬೋದು. ಸೊ ಯಾವುದೇ ಚಿಕಿತ್ಸೆ ಆಗಲಿ, ಕಣ್ಣಿಂದ ಅಂತಲೇ ಅಲ್ಲ, ಎಲ್ಲ ಚಿಕಿತ್ಸೆಗೂ ಆ ಥರ.
ಯಾವುದೇ ಚಿಕಿತ್ಸೆ. ಹ್ಮ್
ಸೊ ಹಾಗಾಗಿ ಲ್ಯಾಸಿಕ್ ಮಾಡಿಸ್ಕೊಳ್ಳೋರು ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಅಂತ ಹೇಳ್ತೀವಿ ಅವ್ರಿಗೆ.
ಸರಿ, ಈಗ ಕ್ಯಾಟ್ರಾಕ್ಟ್ ಅನ್ನುವಂಥದ್ದನ್ನು <laughs> ನೀವು ಹೇಳಿದ್ರಿ. ಕ್ಯಾಟ್ರಾಕ್ಟ್ ಕೂಡ ಈಗ ತುಂಬಾ ಸಾಮಾನ್ಯವಾಗಿದೆ. ಮುಂಚೆ ಎಲ್ಲ 60-70 ವರ್ಷದ ನಂತರ ಅಂತ ಹೇಳ್ತಿದ್ರು, ಈಗ 40 ವರ್ಷ 45 ವರ್ಷ ಕೂಡ ಬರ್ತಾ ಇದೆ.
ಹೌದು ಹೌದು ಬರ್ತಾರೆ.
ಆದ್ರೆ ಒಂದು ಈಗಾಗಲೇ ನಾನು ಆರಂಭದಲ್ಲಿ ಹೇಳಿದಾಗೆ ಸಮಾಧಾನದ ವಿಷಯ ಏನಂದ್ರೆ, ತಂತ್ರಜ್ಞಾನದ ನೆರವಿನಿಂದ ಕ್ಯಾಟ್ರಾಕ್ಟ್ 15 ದಿವಸ ರೆಸ್ಟು, ಒಂದು ತಿಂಗಳು ರೆಸ್ಟು ಅಂತ ಇರೋದೆಲ್ಲ 4 ದಿವಸ, ಒಂದು ವಾರಕ್ಕೆ ಆರಾಮಾಗಿ ಕೆಲಸಕ್ಕೆ ಬರುವಂತಹ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ.
ಹೌದು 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 ಹೌದು
ಹಾಗಾಗಿ ಕ್ಯಾಟ್ರಾಕ್ಟ್ನಲ್ಲಿ ಈ ಲೇಸರ್ ಅನ್ನುವಂಥದ್ದು ಇಡೀ ಒಂದು ಚಿಕಿತ್ಸೆಯ ದಿಕ್ಕನ್ನೇ ಬದಲಾಯಿಸಿದೆ ಅನ್ಬಹುದಲ್ವಾ?
ಹೌದು ಹೌದು ಹೌದು.
ಯಾವ ರೀತಿಯಲ್ಲಿ?
ನೋಡಿ, ಕೆಟ್ರಾಕ್ಟಲ್ಲಿ ತುಂಬ ನಿಖರವಾಗಿ ಮಾಡ್ತಕ್ಕಂಥ ಒಂದು ಸರ್ಜರಿ ಇದು.
ಹ್ಮ್
ಸಾಮಾನ್ಯವಾಗಿ ಆಗೋದ್ರಿಂದ ಎಲ್ಲರೂ ಅಂದ್ಕೊಳ್ತಾರೆ ಅದು ತುಂಬ ಸಿಂಪಲ್ ಅಂತ. ಕೆಟ್ರಾಕ್ಟ್ ಸರ್ಜರಿಲಿ ಕಣ್ಣಿನ ಮುಂಭಾಗ ಅದು ಅರ್ಧ ಮಿಲಿಮೀಟರ್ ಇರುತ್ತಷ್ಟೇ. ಆಮೇಲೆ ಕಣ್ಣಿನ ಪೊರೆಗೆ ಹೋಗಿ ನಾವು ಚಿಕಿತ್ಸೆ ಮಾಡಬೇಕಾದ್ರೆ ಅಲ್ಲಿ 20 ಮೈಕ್ರಾನ್ ಅಂತ ಹೇಳ್ತೀವಿ. ಅಂದರೆ ಒಂದು ರಕ್ತ ಕಣ ಏನಿದೆ ಅದರ ಗಾತ್ರದಷ್ಟೇ ಒಂದು ಟಿಶ್ಯೂನ ನಾವು ಹ್ಯಾಂಡಲ್ ಮಾಡಬೇಕಾಗತ್ತೆ. ಆಮೇಲೆ 20 ಮೈಕ್ರಾನ್ ಇರ್ತಕ್ಕಂಥ ಒಂದು ಕ್ಯಾಪ್ಸ್ಯೂಲ್ ಅಂತಿರುತ್ತೆ, ಅದನ್ನು ಕಾಪಾಡಿಕೊಂಡು ಆಪರೇಷನ್ ಮಾಡಬೇಕಾಗತ್ತೆ. ಹಾಗಾಗಿ ಇದು ತುಂಬ ನಿಖರವಾಗಿರ್ತಕ್ಕಂಥ ಚಿಕಿತ್ಸೆ. ಇಂಥ ನಿಖರವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕಾದ್ರೆ ಲೇಸರಿಂದ ಸಾಕಷ್ಟು ಅನುಕೂಲ ಆಗಿದೆ. ಇಲ್ಲಿ ಫೆಮ್ಟೋ ಸೆಕೆಂಡ್ ಲೇಸರ್ ಅಂತ, ಅದನ್ನು ರೋಬೋಟಿಕ್ ಕ್ಯಾಟ್ರಾಕ್ಟ್ ಸರ್ಜರಿ ಅಂತಲೂ ಹೇಳ್ತಾರೆ. ಸೊ ಇದನ್ನು ಉಪಯೋಗಿಸ್ಕೊಂಡು ಈ ಸರ್ಜರಿಯಲ್ಲಿ ಒಂದು 3-4 ಮುಖ್ಯವಾದ ಹಂತಗಳಲ್ಲಿ ಅದನ್ನು ಉಪಯೋಗಿಸ್ಕೊಂಡು ಅದನ್ನು ಮಾಡ್ತೀವಿ. ಮುಖ್ಯವಾಗಿ ಕ್ಯಾಪ್ಸುಲಾಟಮಿ ಅಂತ ಹೇಳ್ತೀವಿ. ಕಣ್ಣಿನ ಪೊರೆಯನ್ನು ಓಪನ್ ಮಾಡಬೇಕಾದ್ರೆ ಯಾವ ಸೈಜಿನ ಓಪನ್ ಆಗಬೇಕು, ಯಾವ ರೀತಿಯಲ್ಲಿ ಓಪನ್ ಆಗಬೇಕು ಅನ್ನೋದು ಕೆಲವೇ ಸೆಕೆಂಡ್ಗಳಲ್ಲಿ ಆಗತ್ತದು. ನಂತರ ಕಣ್ಣಿನ ಪೊರೆಯನ್ನು ಕರಗಿಸ್ಲಿಕ್ಕೆ ಮತ್ತು ಅದನ್ನು ಚಿಕ್ಕ ಚಿಕ್ಕ ಪೀಸುಗಳು ಮಾಡಿ ಸುಲಭವಾಗಿ ತೆಗೆಯುವಂತೆ ಮಾಡೋ ಥರ ಮಾಡುತ್ತೆ. ಲೆನ್ಸ್ ಫ್ರಾಗ್ಮೆಂಟೇಷನ್ ಅಂತ ಹೇಳ್ತೀವಿ, ಅದನ್ನು ಮಾಡಲಿಕ್ಕೂ ಸಹ ಅನುಕೂಲ ಮಾಡಿಕೊಡುತ್ತೆ.
ಹ್ಮ್
ಸೊ ಇದು ಸಹ ಹೆಚ್ಚು ಪ್ರಚಲಿತವಾಗ್ತಾ ಇದೆ. ಕೆಟ್ರಾಕ್ಟ್ ಸರ್ಜರಿ ಜೊತೆಗೆ ಇದು ಸ್ವಲ್ಪ ಎಕ್ಸ್ಟ್ರಾ ಖರ್ಚಾಗೋದ್ರಿಂದ ಜನ ಸ್ವಲ್ಪ ಹಣ ಇದ್ದವ್ರು ಮಾಡಿಸ್ಕೊಳ್ತಾರೆ, ಕೆಲವರು ತಂತ್ರಜ್ಞಾನ ಬೇಕು ಅನ್ನೋರು ಮಾಡಿಸ್ಕೊಳ್ತಾರೆ.
ಹ್ಮ್
ಸೊ ಬರುವ ದಿನಗಳಲ್ಲಿ ಅದನ್ನ ಎಲ್ರಿಗೂ ಲಭ್ಯವಾಗೋ ಥರ ಆದರೆ ಒಳ್ಳೆಯದು ಅಂತ ನಮ್ಗನ್ಸುತ್ತೆ.
ಈಗ ಹಾಗಾದ್ರೆ ಫ್ಲಾಕ್ಸ್ ಅಂದ್ರೆ ಏನು ಡಾಕ್ಟ್ರೆ?
ಅದೇ ಇದರಲ್ಲಿ femto laser assisted cataract surgery ಅಂತ.
ಹ್ಮ್
ಸೊ ಅದು ಮೆಡಿಕಲ್ ಟರ್ಮ್ ಅದು.
ಹ್ಮ್
ಸೊ ಈ ಲೇಸರ್ನ, ಫೆಮ್ಟೋ ಲೇಸರ್ನ ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆ ಅಂತ.
ಹ್ಮ್ ಹ್ಮ್
ಇದಕ್ಕೆ ಈಗ ರೋಬೋಟಿಕ್ ಅನ್ನೋದು ಬಂದಿದೆ. ಅಂದರೆ ಯಾವ ಒಂದು ಮಿಷಿನಲ್ಲಿ ನಾವು ಫೀಡ್ ಮಾಡಿಬಿಟ್ಟು ಈ ಥರ ಈ ಥರ ಆಗಬೇಕು ಅಂತ ಒಂದು 2 ನಿಮಿಷ ಸುಮ್ಮನೆ ಇದ್ದರೆ ಅದೇ ಮಾಡುತ್ತಲ್ಲ ಕೆಲಸ, ಅದನ್ನು ರೋಬೋಟಿಕ್ ಸರ್ಜರಿ ಅಂತ ಇತ್ತೀಚಿನ ದಿನಗಳಲ್ಲಿ ಅದನ್ನೇ ಕರೀತಾರೆ.
ಹ್ಮ್ ಹ್ಮ್
ಇದು ಫ್ಲ್ಯಾಕ್ಸ್ ಅಂದರೆ ರೋಬೋಟಿಕ್ ಸರ್ಜರಿ ಅಂದ್ರೂ ಸೇಮು, ಕೆಟ್ರಾಕ್ಟ್ ಸರ್ಜರಿಲಿ ಉಪಯೋಗಿಸುವಂಥ ಲೇಸರ್ ಅದು.
ಹ್ಮ್ ಯಾಕಂದ್ರೆ ಅದು ಇತ್ತೀಚೆಗೆ ತುಂಬಾ ಕೇಳಿ ಬರ್ತಾ ಇರುವಂತಹ ಶಬ್ದ ಆಗಿದ್ದಕ್ಕೆ.
ಹೌದು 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 ಹೌದು
ಮುಂದಿಂದು ಇದಕ್ಕೆ ಬರೋಣ. ಸದ್ದಿಲ್ಲದೆ ಸುಳಿವೇ ಕೊಡದೆ ಬರುವಂತಹ ದೃಷ್ಟಿಚೋರ ಅನ್ನುವ ಒಂದು ಕುಖ್ಯಾತಿಗೆ ಒಳಗಾಗಿರೋದಂದ್ರೆ ಗ್ಲಾಕೋಮಾ.
ಹೌದು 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 ಗ್ಲಕೋಮಾ.
ದೃಷ್ಟಿ ತನ್ನಿಂದ ತಾನೇ ಕಡಿಮೆ ಆಗ್ತಾ ಬರುತ್ತೆ, ಗೊತ್ತೇ ಇರೋದಿಲ್ಲ ಎಷ್ಟೋ ಬಾರಿ.
ಹೌದು ಹೌದು ಹೌದು, ಗೊತ್ತೇ ಇರೋದಿಲ್ಲ. ಹೌದು
ಇಂತಹ ಒಂದು ಸಮಸ್ಯೆಯಲ್ಲೂ ಕೂಡ ಚಿಕಿತ್ಸೆಗೆ ಲೇಸರ್ ಅನ್ನ ಬಳಸಲಾಗುತ್ತೆ ಅಂತ ಹೇಳಲಾಗುತ್ತೆ.
ಹೌದು.
ಯಾವ ರೀತಿ ಬಳಸ್ತಾರೆ, ಹೇಗೆ ಅನುಕೂಲ ಅದು?
ನೋಡಿ, ಗ್ಲಕೋಮಾ ತೊಂದರೆಯಲ್ಲಿ ಎರಡು ಥರದ ಗ್ಲಕೋಮಾ ಇರುತ್ತೆ. ಓಪನ್ ಆ್ಯಂಗಲ್ ಗ್ಲಕೋಮಾ ಅಂತ ಹೇಳ್ತೀವಿ, ಮತ್ತೊಂದು ಆ್ಯಂಗಲ್ ಕ್ಲೋಷರ್ ಗ್ಲಕೋಮಾ ಅಂತ. ಸೊ ಗ್ಲಕೋಮಾ ಅಂದರೆ ನೀವು ಹೇಳ್ದಂಗೆ ಕಣ್ಣಿನ ಆಪ್ಟಿಕ್ ನರ್ವ್ ಅಂತಿರುತ್ತೆ, ಅದರಲ್ಲಿ ಬರೋ ಒಂದು ವೀಕ್ನೆಸ್ಗೆ ಅಥವಾ ಅದರಲ್ಲಿ ಆಗ್ತಕ್ಕಂಥ ತೊಂದರೆಗೆ ಗ್ಲಕೋಮಾ ಅಂತ ಹೇಳ್ತೀವಿ. ಇದು ಸದ್ದಿಲ್ಲದೆ ಆಗ್ತಕ್ಕಂಥದ್ದು ಬಹಳ ಸಾಮಾನ್ಯ ಸಹ. 100 ಜನ ನಾವು ಇವತ್ತು ಭೇಟಿಯಾಗಿದ್ದೀವಿ ಅಂದರೆ ಯಾರೋ ಇಬ್ಬರು ಮೂರಿಗೆ ಗ್ಲಕೋಮಾ ಇರಬಹುದು ಅದರಲ್ಲಿ. ಆದರೆ ಅವ್ರಿಗೆ ಗೊತ್ತಿದೆಯಾ ಅಂದರೆ ಗೊತ್ತಿಲ್ಲದೆ ಇರ್ಬೋದು. ಯಾಕೆಂದರೆ ಅದರಿಂದ ನೋವಾಗೋದಿಲ್ಲ, ಕಣ್ಣು ಕೆಂಪಾಗೋದಿಲ್ಲ, ದೃಷ್ಟಿ ಸಹ ಶುರುವಿನಲ್ಲಿ ಕಡಿಮೆ ಆಗೋದಿಲ್ಲ. ಅದರಲ್ಲಿ ಕಡಿಮೆ ಆಗ್ತಕ್ಕಂಥ ದೃಷ್ಟಿ ಪಕ್ಕಗಳಿಂದ ಕಡಿಮೆ ಆಗ್ತಾ ಬರುತ್ತೆ. ಈಗ ನಾವು ಈಗ ನೋಡ್ತಾ ಇದ್ದಾಗ ವಿಶಾಲವಾಗಿ ನೋಡ್ತೀವಿ. ಸೊ ಯಾವಾಗ ಸೈಡಿಂದ ಕಡಿಮೆ ಆಗ್ತಾ ಬರುತ್ತೋ ಫೀಲ್ಡ್ ಆಫ್ ವಿಷನ್ ಅಂತ ಹೇಳ್ತೀವಿ, ಅದು ಕಡಿಮೆ ಆಗ್ತಾ ಬರುತ್ತೆ. ಆದರೂ ಸೆಂಟರ್ ವಿಷನ್ನಿಂದ ಅವರು ಓದೋದು ಬರೆಯೋದು ಮಾಡ್ತಾ ಇರೋದ್ರಿಂದ ದೃಷ್ಟಿ ಚೆನ್ನಾಗಿದೆ ಅಂತ ಅನ್ಕೊಳ್ತಾ ಇರ್ತಾರೆ. ಸೊ ಆದರೆ ದೃಷ್ಟಿ ಕಡಿಮೆ ಆಗ್ತದೆ. ಇದು ಗ್ಲಕೋಮಾ ಅಂತ ಹೇಳ್ತೀವಿ. 40ರ ನಂತರ ಇರ್ಬೋದು, ಡಯಾಬಿಟಿಕ್ ಇರೋರಿಗೆ ಮತ್ತು ಶಾರ್ಟ್ ಸೈಟ್ ಇರೋರಿಗೆ ಇರಬಹುದು, ಆಮೇಲೆ ವಂಶ ಪಾರಂಪರ್ಯವರೆಗೆ ಸಾಮಾನ್ಯವಾಗಿ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ 40 ವರ್ಷದಲ್ಲಿ ಗ್ಲಕೋಮಾ ಪರೀಕ್ಷೆಯನ್ನು ಮಾಡ್ಕೋಬೇಕು. ಇಂಥ ವ್ಯಕ್ತಿಗಳಲ್ಲಿ ಎರಡು ನಮೂನೆ ಗ್ಲಕೋಮಾ ಇರುತ್ತೆ, ಆ್ಯಂಗಲ್ ಕ್ಲೋಸರ್ ಮತ್ತು ಓಪನ್ ಆ್ಯಂಗಲ್ ಅಂತ. ಎರಡಕ್ಕೂ ಸಹ ಬೇರೆ ಬೇರೆ ಥರದ ಲೇಸರ್ ಇದೆ. ಒಂದಕ್ಕೆ ಯಾಗ್ ಲೇಸರ್ ಐರಿಡಾಟಮಿ ಅಂತ ಮಾಡ್ತೀವಿ. ಅದು ಕೆಲವೇ ನಿಮಿಷಗಳಲ್ಲಿ ಮಾಡ್ತಕ್ಕಂಥ ಒಂದು ಚಿಕಿತ್ಸೆ, ನೋವಿಲ್ಲದೆ ಆಗ್ತಕ್ಕಂಥ ಒಂದು ಚಿಕಿತ್ಸೆ. ಇನ್ನೊಂದು SLT ಅಂತ ಹೇಳ್ತೀವಿ. ಅದರಲ್ಲಿ ಟ್ರಬ್ಯಾಕ್ಯುಲರ್ ಮೆಶ್ ವರ್ಕ್ ಅಂತಿರುತ್ತೆ. ಅಲ್ಲಿ ಹೋಗಿ ಲೇಸರ್ನ ಮಾಡಿ ನಂತರ ಹೆಚ್ಚು ಕಣ್ಣಿಂದ ಹೊರಗಡೆ ನೀರು ಹೋಗಿ ಕಣ್ಣಿನ ಒತ್ತಡ ಕಡಿಮೆ ಆಗಲಿ, ಆಪ್ಟಿಕ್ ನರ್ವ್ ಕಾಪಾಡಲಿ ಅನ್ನೋ ದೃಷ್ಟಿಯಿಂದ ಮಾಡ್ತಕ್ಕಂಥ ಒಂದು ಲೇಸರ್ ಇದು.
ಈಗ ನೀವು ಹೇಳಿದ್ರಿ ಡಯಾಬಿಟಿಸ್ ಅಂದರೆ ಮಧುಮೇಹಿಗಳಲ್ಲಿ ಕಣ್ಣಿನ ತೊಂದರೆಗಳು ಸಾಮಾನ್ಯವಾಗಿರುತ್ತೆ ಅಂತ. ಮಧುಮೇಹಿಗಳಲ್ಲೇ ಕಂಡು ಬರುವಂತಹ ಒಂದು ನಿರ್ದಿಷ್ಟ ತೊಂದರೆ ಅಂದರೆ ಡಯಾಬಿಟಿಕ್ ರೆಟಿನೋಪತಿ ಅಂತ.
ಡಯಾಬಿಟಿಕ್ ರೆಟಿನೋಪತಿ.
ಹೀಗಂದ್ರೆ ಏನು ಸಮಸ್ಯೆ ಆಗುತ್ತೆ ಮತ್ತೆ ಲೇಸರ್ ಇದಕ್ಕೊಂದು ಪರಿಹಾರ ನೀಡಲಿಕ್ಕೆ ಸಾಧ್ಯನಾ?
ಹೌದು ಹೌದು. ಸೊ ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ ಕಣ್ಣಿನ ನರ ಅಥವಾ ರೆಟಿನಾದಲ್ಲಿ ತೊಂದರೆ ಆಗಬಹುದು. ನೀವು ಹೇಳ್ದಂಗೆ ಅದಕ್ಕೆ ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ. ಇದು ಎಷ್ಟು ವರ್ಷ ಸಕ್ಕರೆ ಕಾಯಿಲೆ ಉಂಟು ಮತ್ತು ಯಾವ ರೀತಿ ಹತೋಟಿಯಲ್ಲಿತ್ತು ಅನ್ನೋದ್ರ ಮೇಲೆ ನಿರ್ಧಾರ ಆಗಿ ಹೆಚ್ಚು ವರ್ಷ ಡಯಾಬಿಟಿಸ್ ಇದ್ದವರಲ್ಲಿ, ಅದರಲ್ಲೂ ಹೆಚ್ಚು ಏರ್ಪೇರ್ ಆಗಿರೋರಲ್ಲಿ ಆಗುವಂಥ ಒಂದು ಸಾಧ್ಯತೆ ಉಂಟು. ಸೊ ಹಾಗೆ ಪ್ರತಿಯೊಂದು ಡಯಾಬಿಟಿಕ್ ಪೇಷಂಟ್ ಸಹ ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ತಾರೆ, ನರದ ಪರೀಕ್ಷೆ ಮಾಡಿಸ್ಕೊಳ್ತಾರೆ. ಈ ಡಯಾಬಿಟಿಕ್ ರೆಟಿನೋಪತಿಲಿ ಮೂರು ಹಂತ ಇರುತ್ತೆ. ಅರ್ಲಿ ಬ್ಯಾಕ್ಗ್ರೌಂಡ್ ಡಯಾಬಿಟಿಕ್ ಅಂತ, ಪ್ರೀ ಪ್ರಾಲಿಫರೇಟಿವ್ ಅಂತ, ಪ್ರಾಲಿಫರೇಟಿವ್ ಅಂದರೆ early stages, intermediate stages, advance stages ಅಂತ. ಅಡ್ವಾನ್ಸ್ ಸ್ಟೇಜಸ್ಸಲ್ಲಿ ಬಂದಾಗ ಅಲ್ಲಿ ದೃಷ್ಟಿ ಹೋಗುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಕಣ್ಣಿನ ನರದಲ್ಲಿ ಹೊಸ ರಕ್ತನಾಳಗಳೆಲ್ಲ ಬರುತ್ತೆ. ಕಣ್ಣಿನ ರಕ್ತನಾಳಗಳಿಂದ ಒಂದು ಫ್ಲೂಯಿಡ್, ಅದರೊಳಗಿರ್ತಕ್ಕಂಥ ಫ್ಲೂಯಿಡ್ ಎಲ್ಲ ಲೀಕ್ ಆಗುತ್ತೆ, ಕಣ್ಣೆಲ್ಲ ಮೆತ್ತ ಮೆತ್ತಗಾಗುತ್ತೆ, ವೆಟ್ಟಾಗುತ್ತೆ, ರೆಟಿನಾ ಕಣ್ಣಿನ ನರ. ಇದನ್ನೆಲ್ಲ ಸರಿಪಡಿಸಲಿಕ್ಕೆ ಲೇಸರ್ ಚಿಕಿತ್ಸೆ ಅಂತುಂಟು, ಡಯೋಡ್ ಲೇಸರ್ ಚಿಕಿತ್ಸೆ ಅಂತುಂಟು, ಆರ್ಗನ್ ಲೇಸರ್ ಅಂತ ಹೇಳ್ತಾರೆ, ಈ ಥರ ಡಿಫ್ರೆಂಟ್ ಗ್ರೀನ್ ಲೇಸರ್ ಅಂತ ಹೇಳ್ತಾರೆ. ಈ ಡಿಫ್ರೆಂಟ್ ಲೇಸರ್ ಟೈಪ್ಸ್ ಇದೆ, ಅದನ್ನು ಉಪಯೋಗಿಸ್ಕೊಂಡು ಇದನ್ನು ಕಡಿಮೆ ಆಗೋ ಥರ ಮಾಡ್ಬೋದು. ಸರಿಯಾದ ಸಮಯದಲ್ಲಿ ಚಿಕಿತ್ಸೆಯನ್ನು ಮಾಡಿಸ್ಕೊಂಡಲ್ಲಿ ಕಣ್ಣಿನ ದೃಷ್ಟಿಯನ್ನು ಕಾಪಾಡಿಕೊಳ್ಳೂ ಸಹ ಬಹುದು. ಕೆಲವೊಮ್ಮೆ ಮತ್ತೆ ಮತ್ತೆ ಲೇಸರ್ ಮಾಡಿಸ್ಕೋಬೇಕಾಗತ್ತೆ, ಅದನ್ನು ನೋಡಿಕೊಂಡು ಡಾಕ್ಟರು ಹೇಳ್ತಾರೆ. ಸೊ ಹಾಗಾಗಿ ಪ್ರತಿಯೊಂದು ಡಯಾಬಿಟಿಕ್ ಪೇಷಂಟ್ ಸಹ ಕಾಲ ಕಾಲಕ್ಕೆ ಕಣ್ಣಿನ ನರದ ಪರೀಕ್ಷೆಯನ್ನು ಮಾಡಿಸ್ಕೊಳ್ತಾರೆ.
ಈಗ ಡಾಕ್ಟರ್ ನೀವಂದ್ರಿ ಲೇಸರ್ ಅಂತಂದ್ರೆ ಅದರಲ್ಲಿ ಬೇರೆ ಬೇರೆ ವಿಧಗಳಿರುತ್ತೆ. ಪ್ರತಿಯೊಂದು ಸಮಸ್ಯೆಗೂ ಅದು ಯಾವ ಒಂದು ಲೇಸರ್ ಬೇಕಾಗುತ್ತೆ ಅಂತ ಅದನ್ನು ನಿರ್ದಿಷ್ಟವಾಗಿ ಮಾಡಬೇಕಾಗತ್ತೆ ಅಂತ.
ಹೌದು.
ಈಗ ಬಳಕೆಯಲ್ಲಿರುವಂಥದ್ದು ಕಣ್ಣಿನ ಚಿಕಿತ್ಸೆಯಲ್ಲಿ ಉಪಯೋಗಿಸುವಂತಹ ಸಾಮಾನ್ಯ ಲೇಸರ್ಗಳು ಯಾವ್ದ್ಯಾವ್ದು ಮತ್ತೆ ಯಾವ್ದ್ಯಾವ್ದಕ್ಕೆ ಯಾವ್ದ್ಯಾವ್ದನ್ನು ಉಪಯೋಗಿಸಲಾಗುತ್ತೆ?
ಹೌದು. ಒಂದರ ಹೆಸರು ಎಕ್ಸೈಮರ್ ಲೇಸರ್ ಅಂತ. ಸೊ ಅದನ್ನು ದೃಷ್ಟಿದೋಷಗಳನ್ನು ಸರಿಪಡಿಸಲಿಕ್ಕೆ ಉಪಯೋಗಿಸ್ತಕ್ಕಂಥದ್ದು. ಇದು ಅಲ್ಟ್ರಾವೈಲೆಟ್ ರೇಂಜಲ್ಲಿರುತ್ತೆ. ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಶಾರ್ಟ್ ಸೈಟ್, ಲಾಂಗ್ ಸೈಟ್ ಆ ಥರದ್ದನ್ನು ಸರಿಪಡಿಸ್ಬೋದು. ಇನ್ನೊಂದು ಯಾಗ್ ಲೇಸರ್ ಅಂತ, YAG laser ಅಂತ, YAG laser, ND YAG laser ಅಂತೀವಿ, ಯಾಗ್ ಲೇಸರ್ ಅಂತ.
ಇದನ್ನು ಉಪಯೋಗಿಸ್ಕೊಂಡು ಗ್ಲಕೋಮಾ ಚಿಕಿತ್ಸೆಯಲ್ಲಿ ಉಪಯೋಗಿಸ್ಬೋದು. ಅದನ್ನು ಉಪಯೋಗಿಸಿ ಐರಿಡಾಟಮಿ ಅಂತ ಹೇಳ್ತಾರೆ. ಕಣ್ಣಿನ ಒಂದು ಐರಿಸ್ ಏನಿದೆ ಅದರಲ್ಲಿ ಸ್ಮಾಲ್ ಹೋಲ್ ಮಾಡಿ ನೀರು ಹೋಗೋ ಥರ ಮಾಡ್ತಕ್ಕಂಥದ್ದು. ಅದನ್ನೇ ಆಫ್ಟರ್ ಕೆಟ್ರಾಕ್ಟ್ ಅಂತ ಹೇಳ್ತೀವಿ. ಅದಕ್ಕೂ ಸಹ ಯಾಗ್ ಲೇಸರ್ ಕ್ಯಾಪ್ಸುಲಾಟಮಿ ಅಂತ ಉಪಯೋಗಿಸ್ತೀವಿ.
ಹ್ಮ್
ಇನ್ನೊಂದು ಗ್ರೀನ್ ಲೇಸರ್ಸ್ ಅಂತ, ಅದನ್ನು ಉಪಯೋಗಿಸ್ಕೊಂಡು ರೆಟಿನಲ್ ಕಂಡೀಷನ್ಸ್ಗೆಲ್ಲ ಚಿಕಿತ್ಸೆ ಮಾಡ್ತಕ್ಕಂಥದ್ದು.
ಹ್ಮ್
ಫೆಮ್ಟೋ ಲೇಸರ್ ಅನ್ನೋದನ್ನು ಉಪಯೋಗಿಸ್ಕೊಂಡು ಕೆಟ್ರಾಕ್ಟ್ ಸರ್ಜರಿಗೆ ಚಿಕಿತ್ಸೆ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇನ್ನು ಕಾರ್ಬನ್ ಡೈಆಕ್ಸೈಡ್ ಲೇಸರ್ ಅಂತಿದೆ, ಅದನ್ನು ಕಟ್ ಮಾಡಲಿಕ್ಕೆ ಸ್ಕಿನ್ ಕಟ್ ಮಾಡಿ ಅಲ್ಲಿ ಹೊರಭಾಗದಲ್ಲಿ ಇರ್ತಕ್ಕಂಥ ಒಂದು ಚಿಕಿತ್ಸೆಗಳಿಗೂ ಸಹ ಯೂಸ್ ಮಾಡ್ತೀವಿ ಅದು.
ಈಗ ತಂತ್ರಜ್ಞಾನವನ್ನ ಪರಿಣಾಮಕಾರಿಯಾಗಿ ಉಪಯೋಗಿಸಲಾಗ್ತಿದೆ ಅನ್ನೋದು ನಿಜ. ಆದರೆ ತಂತ್ರಜ್ಞಾನ ಬಳಕೆ ಆಗ್ತಿದೆ ಅಂದ ತಕ್ಷಣ ಜನರ ಮನಸ್ಸಿನಲ್ಲಿ ಅದರದ್ದು ಒಂದು ದುಬಾರಿ, ಯಾಕಂದ್ರೆ ಅಷ್ಟೆಲ್ಲವನ್ನ ತರಬೇಕು ಮಾಡಬೇಕು ಅಂತಂದಾಗ ದರ ಕೂಡ ತುಂಬಾ ಹೆಚ್ಚಿಗೆ.
ಹೌದು.
ಹಾಗಾಗಿ ಅದು ಎಲ್ಲರಿಗೂ ಒಂದು ಮಧ್ಯಮ ವರ್ಗದವರಿಗೆ, ಬಡ ಜನರಿಗೆ ಸಹ ಅದನ್ನ ಮಾಡ್ಲಿಕ್ಕೆ ಆಗುತ್ತಾ ಅನ್ನುವ ಪ್ರಶ್ನೆ ಮೂಡುತ್ತೆ.
ಹೌದು, ಬರುತ್ತೆ.
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಇದನ್ನ ಇದು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದನ್ನ ನಾನಾ ತರಹ ನೋಡಬಹುದು. ಕೆಲವ್ರು ಏನು ಹೇಳ್ತಾರೆ ನನಗೆ ಲ್ಯಾಸಿಕ್ ಮಾಡಿ ಮತ್ತೆ ಮತ್ತೆ ಕನ್ನಡಕಕ್ಕೆ ನಾನು ಖರ್ಚು ಮಾಡ್ಲಿಕ್ಕಾಗಲ್ಲ, ಕಳೆದ ಒಂದು 4 ವರ್ಷದಲ್ಲೇ ನಾನು ಒಂದು 50-60 ಸಾವಿರ ಖರ್ಚಾಗೋಗಿದೆ ಕನ್ನಡಕಕ್ಕೆ ಅಂತ ಕೆಲವರು ಅಂತಾರೆ.
ಹ್ಮ್
ಸೊ ಲ್ಯಾಸಿಕ್ ಮಾಡಿದ್ರೆ ಮತ್ತೆ ಉಪಯೋಗಿಸ್ಬೇಕಾಗಿಲ್ಲ ಅನ್ನೋ ಒಂದು ದೃಷ್ಟಿ.
ಹ್ಮ್
ಅದೇ ತರಹ ಕೆಟ್ರಾಕ್ಟ್ ಸರ್ಜರಿಗೆ ಬಂದಾಗ ನಾನು ಆದಷ್ಟು ಬೇಗ ಕೆಲಸಕ್ಕೆ ಹೋಗಬೇಕು, ಮತ್ತು ಕಣ್ಣು ಬಹಳ ಮುಖ್ಯ, ನನಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ, ನನಗೆ ಲೇಸರ್ ಕೆಟ್ರಾಕ್ಟ್ ಸರ್ಜರಿ ಮಾಡಿ, ಹೆಚ್ಚಾದರೂ ಪರವಾಗಿಲ್ಲ, ಬೇಗ ವಾಸಿ ಆಗತ್ತೆ, ನಾನು ಬೇಗ ಕೆಲಸಕ್ಕೆ ಹೋಗ್ಬೋದು, ನನಗೆ ಇದು ಅಂದರೆ ಯಾವ ದೃಷ್ಟಿಯಲ್ಲಿ ನಾವು ಆರೋಗ್ಯವನ್ನು ಮತ್ತು ನಮ್ಮ ಸಮಯವನ್ನು ನೋಡ್ತೀವಿ ಅನ್ನೋದ್ರ ಮೇಲೆ ಇದು ನಿರ್ಧಾರ ಪಟ್ಟಿರತ್ತೆ.
ಹ್ಮ್ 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 ಹ್ಮ್
ಹಂಗಂತ ಹೇಳಿದ್ರೆ ತುಂಬ ದುಬಾರಿನ ಅಂದರೆ ಒಂದು ಕಂಪ್ಯಾರಿಸನ್ ಕೊಡ್ಬೋದು. ಬೇರೆ ದೇಶಗಳಲ್ಲಿ ಒಂದು ದೃಷ್ಟಿದೋಷದ ಚಿಕಿತ್ಸೆಗೆ 4 ಲಕ್ಷ ರೂಪಾಯಿ ಖರ್ಚಾಗತ್ತೆ.
ಹ್ಮ್
ನಮ್ಮ ದೇಶದಲ್ಲಿ ಸುಮಾರು ಒಂದು 80,000ದಿಂದ 1 ಲಕ್ಷ ಆ ಥರ ಖರ್ಚಾಗತ್ತೆ.
ಹ್ಮ್ ಹ್ಮ್
ಅಂದರೆ ಬೇರೆ ದೇಶಕ್ಕೆ ಹೋಲಿಸಿದ್ರೆ ನಮ್ಮಲ್ಲಿ ಕಡಿಮೆ.
ಹ್ಮ್
ಹಾಗಾಗಿ ಎಷ್ಟೋ ಜನ ನಮ್ಮ ದೇಶದವ್ರು ಬೇರೆ ದೇಶದಲ್ಲಿದ್ದವರು ಇಲ್ಲಿ ಬಂದು ಈ ಚಿಕಿತ್ಸೆಗಳನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ತಂತ್ರಜ್ಞಾನ ಸ್ವಲ್ಪ ಖರ್ಚಿರತ್ತೆ, ಬಟ್ ಅನುಕೂಲಗಳು ಹೆಚ್ಚಿರತ್ತೆ.
ಹ್ಮ್
ಸೊ ಹಾಗಾಗಿ ಅನುಕೂಲ ನೋಡಬೇಕಾಗತ್ತೆ.
ಹ್ಮ್ ನಾನು ಆರಂಭದಲ್ಲಿ ಲ್ಯಾಸಿಕ್ ಬಗ್ಗೆ ಕೇಳಿದಾಗ ನೀವು ಹೇಳಿದ್ರಿ, ಯಾವುದೇ ಒಂದು ಚಿಕಿತ್ಸೆಯನ್ನ ಮಾಡುವ ಮುನ್ನ ರೋಗಿಗಳು ತಮ್ಮ ವೈದ್ಯರ ಜೊತೆ ಕುತ್ಕೊಂಡು ಅದನ್ನು ಒಂದು ಡಿಸ್ಕಷನ್ ಅನ್ನ ಮಾಡಬೇಕಾಗತ್ತೆ ಅಂತ.
ಹೌದು ಹೌದು ಹೌದು.
ಅದೆಲ್ಲವನ್ನ ಆ ಕಡೆ ಇಡೋಣ. ಹಾಗೇನೆ ಈಗ ಇಲ್ಲಿಯವರೆಗೆ ನಡೆದಂತಹ ಚಿಕಿತ್ಸೆಗಳನ್ನ ನೋಡಿದಾಗ ನಿಮ್ಮ ವೈಯಕ್ತಿಕ ಅನುಭವದಲ್ಲಿ ಈ ಲೇಸರ್ ಉಪಯೋಗಿಸಿ ಮಾಡಿದಂತಹ ಚಿಕಿತ್ಸೆಗಳು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆ?
ಹ್ಮ್ ಹ್ಮ್ ತುಂಬ ಮಟ್ಟಿಗೆ ಯಶಸ್ವಿಯಾಗಿದೆ. ನಮಗೊಂದು ನೀವೊಂದು ಯಾವುದು ಬೆಸ್ಟ್ ಹೇಳ್ತಿರೋ ಅದು ಮಾಡಿ ಅಂತಂದರೆ ನಾವು ಖಂಡಿತ ಲೇಸರ್ ಚಿಕಿತ್ಸೆಯನ್ನು ಉಪಯೋಗಿಸ್ಕೊಂಡು ಟ್ರೀಟ್ ಮಾಡ್ತೀವಿ.
ಹ್ಮ್
ಯಾಕೆ ಅಂದರೆ ಆ ಒಂದು ತುಂಬ ನಿಖರವಾಗಿ ಪರಿಣಾಮವಾಗಿ ಬರ್ತದದು.
ಹ್ಮ್
ಅಂದರೆ ಯಾವುದೇ ಚಿಕಿತ್ಸೆ ಆಗಲಿ ಒಂದಷ್ಟು ಮಾಡಬಲ್ಲದು, ಅದಕ್ಕಿಂತ ಹೆಚ್ಚು ಅದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲೇನಾದರೂ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಆವಾಗ ಅದು ಒಂದು ಅಂದರೆ ಎಲ್ಲಕ್ಕೂ ಇದೇ ಮದ್ದು ಅನ್ನೋ ಒಂದು ದೃಷ್ಟಿಯಲ್ಲಿ ನೋಡ್ತಾ ಇದ್ರೆ ಮಾತ್ರ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಉದಾಹರಣೆಗೆ ಸಕ್ಕರೆ ಕಾಯಿಲೆಯಲ್ಲಿರ್ತಕ್ಕಂಥವ್ರಿಗೆ ಲೇಸರ್ ಮಾಡ್ತೀವಿ.
ಹ್ಮ್
ಅದರ ಉದ್ದೇಶ ಆ ತೊಂದರೆ ನಾಳೆ ಹೆಚ್ಚಾಗಬಾರದು ಅಂತ.
ಹ್ಮ್
ಆದರೆ ಇರೋ ತೊಂದರೆ ಹೋಗೋದಿಲ್ಲ.
ಹ್ಮ್
ಮತ್ತೆ ಅವರು ಸಕ್ಕರೆ ಕಾಯಿಲೆಯನ್ನು ಸರಿಯಾಗಿ ಕಂಟ್ರೋಲ್ ಮಾಡಿಕೊಳ್ಳಿಲ್ಲ ಅಂದರೆ ಖಂಡಿತ ತೊಂದರೆ ಹೆಚ್ಚಾಗತ್ತೆ. ನಾನು ಲೇಸರ್ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ, ನಾನು ಹೆಂಗೆ ಬೇಕಾದರೂ ಇರ್ಬೋದು, ನನಗಿನ್ನೇನೂ ಜೀವನದಲ್ಲಿ ಆಗಲ್ಲ, ಆ ಥರ ಯೋಚಿಸಬಾರ್ದು.
ಹ್ಮ್
ಅದೇ ನೀವು ಲೇಸರ್ ಮಾಡಿಸ್ಕೊಂಡ ವ್ಯಕ್ತಿ ಮಾಡಿಸ್ಕೊಳ್ಳದೆ ಇರೋ ವ್ಯಕ್ತಿನ ಕಂಪೇರ್ ಮಾಡಿದ್ರೆ ಮಾಡಿಸ್ಕೊಂಡಿರೋ ವ್ಯಕ್ತಿಗೆ ಅವರ ದೃಷ್ಟಿಯನ್ನು ಕಾಪಾಡಿಕೊಳ್ಳುವ ಒಂದು ಸಾಧ್ಯತೆ ಹೆಚ್ಚಿರುತ್ತೆ ಮಾಡಿಸ್ಕೊಳ್ಳದೆ ಇರೋದಕ್ಕಿಂತ.
ಹ್ಮ್
ಆ ತರಹ ನಾವು ಯಾವುದೇ ಟ್ರೀಟ್ಮೆಂಟ್ನ ತಗೊಂಡಾಗ ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಅದನ್ನು ಡಿಸ್ಕಸ್ ಮಾಡಬೇಕು, ಡಾಕ್ಟರ್ ಜೊತೆ ಅರ್ಥ ಮಾಡ್ಕೋಬೇಕು, ಪ್ರಶ್ನೆಗಳನ್ನು ಕೇಳಬೇಕು, ಆಮೇಲೆ ಎಲ್ಲ ತಿಳ್ಕೊಂಡು ಚಿಕಿತ್ಸೆಯನ್ನು ಪಡ್ಕೋಬೇಕು.
ಇಷ್ಟೆಲ್ಲ ಆವಿಷ್ಕಾರಗಳಾಗಿದೆ. ಈಗ ನೀವು ವಿದ್ಯಾರ್ಥಿಯಾಗಿದ್ದಾಗಿಂದ ಇಲ್ಲಿಯ ತನಕ ತುಂಬ ಬದಲಾವಣೆಗಳಾಗಿದೆ.
ಹೌದು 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 ಹೌದು.
ಇನ್ನು ಏನೇನು ಮುಂದೆ ಬದಲಾವಣೆಗಳಾಗಬಹುದು ಅಂತ ನೀವು ಅನ್ಕೊಂಡಿದ್ದೀರಿ?
ನೋಡಿ, ನಾವು ಈಗಲೂ ಸಹ ವಿದ್ಯಾರ್ಥಿಗಳೇ, ಯಾಕೆಂದರೆ ಪ್ರತಿದಿನ ಒಂದು ಹೊಸ ಹೊಸದು ಬರ್ತಾ ಇರತ್ತೆ. ಬಟ್ ಈ ಹೊಸದು ತುಂಬ ಅನುಕೂಲವಾಗೋ ರೀತಿಯಲ್ಲಿ ಬರ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ರಿಮೋಟ್ ಸರ್ಜರೀಸ್ ಅಂತಿದೆ. ಅಂದರೆ ನಾವು ಬೆಂಗಳೂರಲ್ಲಿ ಕೂತ್ಕೊಂಡೆ ಯಾವುದೋ ಒಂದು ಪೇಷಂಟು ಸಿಂಗಪೂರಲ್ಲಿರೋ ಪೇಷಂಟ್ಗೋ ಅಮೇರಿಕಲ್ಲಿರೋ ಪೇಷಂಟ್ಗೋ ಸರ್ಜರಿ ಮಾಡುವಂಥ ಒಂದು ಸಾಧ್ಯತೆ ಇರುತ್ತೆ. ಆಮೇಲೆ ಇಲ್ಲಿ ಪೇಷಂಟ್ ಕೂತಿದ್ರೆ ನಮ್ಮ ಹೊರದೇಶದಲ್ಲಿರ್ತಕ್ಕಂಥ ವ್ಯಕ್ತಿಯೊಂದಿಗೆ ಮಾತಾಡಿ ಚಿಕಿತ್ಸೆಯನ್ನು ಅವ್ರಿಗೆ ಡೈರೆಕ್ಟಾಗಿ ತೋರಿಸಿ ಎಲ್ಲ ಡಿಸ್ಕಸ್ ಮಾಡಿ ಇಮಿಡಿಯೇಟ್ಲಿ ಡಿಸ್ಕಷನ್ ಮಾಡುವಂಥ ಒಂದು ಸಾಧ್ಯತೆ ಬರ್ತಾ ಇದೆ. ಸೊ ಹಾಗಾಗಿ ಪ್ರಪಂಚ ಚಿಕ್ಕದು ಅನ್ನಿಸ್ತಾ ಇದೆ, ನಾವು ತುಂಬ ನಮ್ಮ ಆರ್ಮ್ಸ್ are long ಅಂತ ಅನ್ನಿಸ್ತಾ ಇದೆ ಆ ತರಹ ಅದು. ಸೊ ಇದರಿಂದ ನಮ್ಮ ದೇಶದ ಹಳ್ಳಿ ಹಳ್ಳಿಗೂ ಸಹ ಈ ತಂತ್ರಜ್ಞಾನದ ಒಂದು ಅನುಕೂಲ ಲಭ್ಯವಾಗುವ ಒಂದು ಸಾಧ್ಯತೆ ಇದೆ.
ಕಡೆಯದಾಗಿ ಏನೊಂದು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೀರಿ?
ಕಣ್ಣು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಹ್ಮ್
ಆ ಕಣ್ಣಿನ ಒಂದು ಆರೋಗ್ಯದ ಬಗ್ಗೆ ಎಲ್ಲರೂ ಎಚ್ಚರ ವಹಿಸಬೇಕು. ಇದರಲ್ಲಿ ಅತ್ಯಂತ ಮುಖ್ಯವಾಗಿ ಬರ್ತಕ್ಕಂಥದ್ದು ಅಂದರೆ ಪ್ರಿವೆಂಟಿವ್ I care ಅಂತ. ಅಂದರೆ ವೈದ್ಯರ ಹತ್ರಕ್ಕೆ ಯಾವಾಗ ಹೋಗ್ತೀರಾ ಅಂದರೆ ತೊಂದರೆ ಇದ್ದಾಗ ಹೋಗ್ತೀನಿ ಅಂತ. ಆದರೆ ಕಣ್ಣಿನ ವೈದ್ಯರ ಹತ್ರಕ್ಕೆ ತೊಂದರೆ ಇರೋವರೆಗೂ ಆಗೋವರೆಗೂ ಕಾಯಬೇಡಿ. ಪ್ರತಿಯೊಬ್ಬರು ಸಹ ಕಾಲದಿಂದ ಕಾಲಕ್ಕೆ ಚೆಕಪ್ ಮಾಡಿಸ್ಕೊಳ್ತಾ ಇರಬೇಕು. ಪ್ರತಿಯೊಂದು ಮಗುವು ಸಹ ಶಾಲೆಗೆ ಹೋಗುವ ಮುಂಚೆ ಚೆಕಪ್ ಮಾಡಿಸ್ಕೋಬೇಕು. ನಂತರ ಕನ್ನಡಕ ಧರಿಸ್ತಾ ಇರ್ತಕ್ಕಂಥವ್ರು ಪ್ರತಿ ವರ್ಷಕ್ಕೊಮ್ಮೆ ಕಣ್ಣಿನ ಪರೀಕ್ಷೆಯನ್ನು ಮಾಡಿಸ್ಕೋಬೇಕು.
40ರ ವಯಸ್ಸಲ್ಲಿ ಒಂದ್ಸಲಿ ಕಣ್ಣಿನ ಪರೀಕ್ಷೆ ಮಾಡಿಸ್ಕೋಬೇಕು. 60ರ ನಂತರ ಪ್ರತಿ ವರ್ಷಕ್ಕೊಮ್ಮೆ ಕಣ್ಣಿನ ಪರೀಕ್ಷೆ ಮಾಡಿಸ್ಕೋಬೇಕು. ಇದು ಪ್ರಿವೆಂಟಿವ್ I care ಅಂತ. ತೊಂದರೆ ಇದ್ದಾಗ ಕಣ್ಣಿನ ಚಿಕಿತ್ಸೆಗೆ ಹೋಗ್ತೀನಿ ಅಂತಲ್ಲ, ನನಗೆ ತೊಂದರೆ ಇಲ್ಲ, ನನ್ನ ಕಣ್ಣು ಹೇಗಿದೆ ಆರೋಗ್ಯ ನೋಡ್ಕೊಳಕ್ಕೆ ಹೋಗ್ತೀನಿ ಅನ್ನೋ ಆ ಮನೋಭಾವ ಪ್ರತಿಯೊಬ್ಬರಲ್ಲೂ ಬಂದಾಗ ಪ್ರತಿಯೊಬ್ಬರ ದೃಷ್ಟಿಯನ್ನು ನಾವು ಚೆನ್ನಾಗಿ ಕಾಪಾಡ್ಬೋದು. ಈಗಿರ್ತಕ್ಕಂಥ ಲೇಸರ್ ಚಿಕಿತ್ಸೆ ಮತ್ತೊಂದು ಚಿಕಿತ್ಸೆ ಪ್ರತಿಯೊಂದರದ್ದು ಒಂದು ಲಾಭವನ್ನು ಜನಗಳಿಗೆ ಕೊಡಲಿಕ್ಕೆ ಸಾಧ್ಯ ಆಗತ್ತೆ ಅಂತ.
ಡಾಕ್ಟ್ರೆ, ಇದುವರೆಗೆ ಕಣ್ಣಿನ ಶಸ್ತ್ರಚಿಕಿತ್ಸೆಯಲ್ಲಿ ಲೇಸರ್ಗಳು ಯಾವ ರೀತಿಯಾಗಿ ಪಾತ್ರ ವಹಿಸಿದೆ ಅನ್ನೋದರ ಕುರಿತಾಗಿ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಕ್ಕಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ.
Thank you, ಭಾಳ ಸಂತೋಷ.
ಧನ್ಯವಾದಗಳು.
Thank you.
ವೀಕ್ಷಕರೇ, ಗೊತ್ತಾಯ್ತಲ್ಲ ಲೇಸರ್ ಅನ್ನುವಂತಹ ಒಂದು ತಂತ್ರಜ್ಞಾನ ಎಂತಹ ಅದ್ಭುತ ಕ್ರಾಂತಿಯನ್ನ ಕಣ್ಣಿನ ಶಸ್ತ್ರಚಿಕಿತ್ಸೆಯಲ್ಲಿ ಮಾಡಿದೆ ಅಂತ ಹೇಳಿ. ಹಾಗಾಗಿ ಏನೂ ತೊಂದರೆ ಇಲ್ಲದೆ ಇದ್ರೂ ಕೂಡ ಕಣ್ಣಿನ ತಪಾಸಣೆಯನ್ನ ಕಾಲ ಕಾಲಕ್ಕೆ ಮಾಡಿಸಿ, ಅಕಸ್ಮಾತ್ ಏನಾದರೂ ತೊಂದರೆ ಇತ್ತು ಅಂತಾದಲ್ಲಿ ಅದು ಮತ್ತಷ್ಟು ಮುಂದುವರಿಯದಂತೆ ಅದಕ್ಕೆ ಸರಿಯಾದ ಚಿಕಿತ್ಸೆಯನ್ನು ನೀಡಲಿಕ್ಕೆ ವೈದ್ಯರು ಸಿದ್ಧರಿದ್ದಾರೆ, ತಂತ್ರಜ್ಞಾನ ಕೂಡ ಇದೆ. ಹಾಗಿದ್ಮೇಲೆ ಹೆದರಿಕೆ ಯಾಕೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಬಾರಿಸು Kannada ಡಿಂಡಿಮವ.